ಈಗಾಗಲೇ ಸುನಿಲ್ ಕುಮಾರ್ ಬಜಾಲ್ ಅವರು ಪ್ರಸ್ತಾಪ ಮಾಡಿದಂಗೆ ನಿನ್ನೆ ನಮ್ಮ ದೇಶದ ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿಯವರು ನಾಲ್ಕು ಕಾರ್ಮಿಕ ಸಂಹಿತೆಗಳನ್ನ ಎರಡ್ ಸಾವಿರದ ಇಪ್ಪತ್ತೈದು ನವೆಂಬರ್ ಇಪ್ಪತ್ತೊಂದರಿಂದ ಜಾರಿ ಆಗುವ ಹಾಗೆ ನಾವು ಜಾರಿ ಮಾಡ್ತಾ ಇದ್ದೀವಿ ಅಂತ ಹೇಳಿ ಘೋಷಣೆ ಮಾಡಿದ್ದಾರೆ. ಈಗಾಗಲೇ ವಿಚಾರಗಳು ಇಡೀ ದೇಶಕ್ಕೆ ಗೊತ್ತಿರತಕ್ಕಂಥ ವಿಚಾರ. ಇಪ್ಪತ್ತೊಂಬತ್ತು ಕಾರ್ಮಿಕ ಕಾಯ್ದೆಗಳನ್ನ ರದ್ದು ಮಾಡಿ ನಾಲ್ಕು ಕಾರ್ಮಿಕ ಸಂಹಿತೆಗಳು ಅಂತೇಳಿ ಇವತ್ತು ಜಾರಿ ಮಾಡ್ತಿದ್ದಾರೆ. ಅದರಲ್ಲಿ ಬಹಳ ಮುಖ್ಯವಾಗಿ ವೇತನಗಳಿಗೆ ಸಂಬಂಧಪಟ್ಟಂತ ಒಂದು ಸಂಹಿತೆ, ಇನ್ನೊಂದು ಕೈಗಾರಿಕಾ ಸಂಬಂಧಗಳಿಗೆ ಸಂಬಂಧಪಟ್ಟಂತ ಸಂಹಿತೆ, ಮೂರನೇದು ಸಾಮಾಜಿಕ ಸುರಕ್ಷತೆಗೆ ಸಂಬಂಧಪಟ್ಟಂತ ಒಂದು ಸಂಹಿತೆ, ನಾಲ್ಕನೇದು ಆರೋಗ್ಯ ರಕ್ಷಣೆಗೆ ಸಂಬಂಧಪಟ್ಟಂತ ಒಂದು ಸಂಹಿತೆ. ನಾಲ್ಕು ಸಂಹಿತೆಗಳನ್ನ ಈಗ ಜಾರಿ ಮಾಡಿದ್ದಾರೆ. ನಿಮಗೆಲ್ಲ ಗೊತ್ತಿರೋ ರೀತಿಯಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತು ಮತ್ತು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಈ ನಾಲ್ಕು ಸಂಹಿತೆಗಳನ್ನ ಪಾರ್ಲಿಮೆಂಟ್ ಅಲ್ಲಿ ಅವರು ಅಂಗೀಕಾರ ಮಾಡಿದ್ರು, ಕಾಯ್ದೆಗಳಾಗಿ ಅಂಗೀಕಾರ ಮಾಡಿದ್ರು. ಈ ಕಾಯ್ದೆಗಳಾಗಿ ಅಂಗೀಕಾರ ಮಾಡುವಾಗ ಸಂಸತ್ತಲ್ಲಿ ಯಾವುದೇ ರೀತಿಯ ಚರ್ಚೆಯನ್ನು ಅವರು ಮಾಡಲಿಲ್ಲ. ಸಂಸತ್ತನ್ನ ಅವ್ರು ಯಾವ ರೀತಿ ನಡೆಸ್ತಾ ಇದ್ದಾರೆ ಅನ್ನೋದು ನಮಗೆಲ್ಲ ಗೊತ್ತಿರುವಂತ ವಿಚಾರ. ವಿರೋಧ ಪಕ್ಷಗಳನ್ನ, ವಿರೋಧ ಪಕ್ಷದ ಸದಸ್ಯರನ್ನ ಸದನದಿಂದ ಆಚೆ ಹಾಕೋದು, ವಿರೋಧ ಪಕ್ಷಗಳ ಸದಸ್ಯರು ಯಾರೂ ಸಂಸತ್ತಲ್ಲಿ ಇಲ್ಲದೆ ಇದ್ದಾಗ ಎಲ್ಲ ಕಾಯ್ದೆಗಳನ್ನು ಜಾರಿ ಮಾಡೋದು, ಯಾಕಂದ್ರೆ ಅವ್ರು ಮಾತ್ರ ಇರ್ತಾರೆ, ಎಲ್ಲವೂ ಪಾಸ್ ಮಾಡ್ಕೊಳ್ಳೋದು, ವಿರೋಧನೂ ಇಲ್ಲ ಚರ್ಚೆನೂ ಇಲ್ಲ ಅನ್ನೋಂಥ ರೀತಿಯಲ್ಲಿ ಈ ನಾಲ್ಕು ಸಂಹಿತೆಗಳನ್ನ ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತನೇ ಇಸ್ವಿಯಲ್ಲಿ ಅವರು ಪಾಸ್ ಮಾಡ್ಕೊಂಡ್ರು. ಆವಾಗ ಬಹಳ ಮುಖ್ಯವಾಗಿ ಈ ನರೇಂದ್ರ ಮೋದಿ ಸರ್ಕಾರ ಎಷ್ಟು ಪ್ರಜಾ ಪ್ರಜಾಸತ್ತೆಯನ್ನ ನಾಶ ಮಾಡಿದೆ ಮತ್ತು ಸರ್ವಾಧಿಕಾರಿ ವರ್ತನೆಯನ್ನ ಅದು ಪ್ರದರ್ಶನ ಮಾಡಿದೆ ಅನ್ನುವಂಥದ್ದು ನಿಮ್ ಗಮನಕ್ಕೆ ತರಕ್ ಬಯಸ್ತೀನಿ. ಸಾಮಾನ್ಯವಾಗಿ ಕಾರ್ಮಿಕ ಕಾಯ್ದೆಗಳನ್ನ ಅಂಗೀಕಾರ ಮಾಡುವಾಗ, ಬದಲಾವಣೆ ಮಾಡುವಾಗ, ತಿದ್ದುಪಡಿ ಮಾಡುವಾಗ ನಮ್ಮ ದೇಶದಲ್ಲಿ ಒಂದು ತ್ರಿಪಕ್ಷೀಯ ಸಮಿತಿ ಒಂದಿದೆ. ಅದನ್ನ ಇಂಡಿಯನ್ ಲೇಬರ್ ಕಾನ್ಫರೆನ್ಸ್ ಅಂತೇಳಿ ಕರೀತಾರೆ, I L C ಅಂತೇಳಿ ಕರೀತಾರೆ. ಈ I L C ಪ್ರತಿ ಎರಡು ವರ್ಷಕ್ಕೊಮ್ಮೆ ಮೂರು ವಿಭಾಗಗಳಿರ್ತಾವೆ I L C ಅಲ್ಲಿ. ಒಂದು ಸರ್ಕಾರದ ಪ್ರತಿನಿಧಿಗಳು, ಇನ್ನೊಂದು ಬಂಡವಾಳಶಾಹಿಗಳು ಅಥವಾ ಮಾಲೀಕರ ಪ್ರತಿನಿಧಿಗಳು, ಮೂರನೇದು ಕಾರ್ಮಿಕ ಸಂಘಗಳ ಪ್ರತಿನಿಧಿಗಳು. ಈ ಮೂರೂ ವಿಭಾಗದ ಜನ ಇರ್ತಕ್ಕಂಥ ರೀತಿಯ ತ್ರಿಪಕ್ಷೀಯ ಈ ಸಮ್ಮೇಳನ ಒಂದು ಪ್ರತಿ ಎರಡು ವರ್ಷಕ್ಕೊಮ್ಮೆ ನಡೆಯುತ್ತೆ, ನಡೀತಿತ್ತು ಮೊದಲು.
ಅದರಲ್ಲಿ ಕಾರ್ಮಿಕರಿಗೆ ಸಂಬಂಧಪಟ್ಟಂತ ಅಥವಾ ಕೈಗಾರಿಕೆಗೆ ಸಂಬಂಧಪಟ್ಟಂತ ಯಾವುದೇ ಕಾಯ್ದೆಗಳನ್ನ ತಿದ್ದುಪಡಿ ಮಾಡೋದಿದ್ರೆ, ಬದಲಾಯಿಸೋದಿದ್ರೆ ಅಲ್ಲಿ ಚರ್ಚೆ ಮಾಡಿ ಅದರ ಆಧಾರದಲ್ಲಿ ತಿದ್ದುಪಡಿಗಳು ಅಂತೇಳಿ ಮಾಡ್ತಾ ಇದ್ರು. ಆದ್ರೆ ಮೋದಿ ಸರ್ಕಾರ, ನಿಮ್ ಗಮನಕ್ಕೆ ತರೋದಕ್ಕೆ ಬಯಸೋದು, ಎರಡ್ ಸಾವಿರದ ಹದಿನೈದನೇ ಇಸ್ವಿಯಲ್ಲಿ ಈ I L C Indian Labour Conference ಅನ್ನುವಂತ ತ್ರಿಪಕ್ಷೀಯ ವೇದಿಕೆ ಏನಿದೆ ಅದನ್ನು ನಡೆಸುವಂತದ್ದನ್ನು ನಿಲ್ಲಿಸಿಬಿಟ್ಟಿದೆ. ಎರಡ್ ಸಾವಿರದ ಹದಿನೈದನೇ ಇಸ್ವಿಯಿಂದ ಇದುವರೆಗೂ I L C ಅನ್ನು ನಡೆಸೇ ಇಲ್ಲ ಅವರು. ಹೀಗಾಗಿ ಕಾರ್ಮಿಕರು, ಕಾರ್ಮಿಕ ಸಂಘಟನೆಗಳು, ಕಾರ್ಮಿಕರಿಗೆ ಸಂಬಂಧಪಟ್ಟಂತ ವಿಚಾರಗಳನ್ನ ಚರ್ಚೆ ಮಾಡ್ಕೊಳ್ಳೋಕೆ ವೇದಿಕೆನೇ ಇಲ್ಲ ಇವತ್ತು. ಆ ರೀತಿ ಅದನ್ನು ನಾಶ ಮಾಡಿಬಿಟ್ಟಿದ್ದಾರೆ. ಹೀಗಾಗಿ ಕಾರ್ಮಿಕರ ವಿಚಾರಗಳನ್ನ ಚರ್ಚೆ ಮಾಡ್ಕೊಳ್ತಕ್ಕಂತ ಒಂದು ಪ್ರಜಾಸತ್ತಾತ್ಮಕ ವೇದಿಕೆ ಏನಿತ್ತು, ಎರಡ್ ಸಾವಿರದ ಹದಿನೈದರಲ್ಲಿ ಅದನ್ನು ನಾಶ ಮಾಡಿ ಒಮ್ಮೆ ಕೂಡ ಅದರ ಸಭೆಯನ್ನ ಸೇರಿಸದೇನೆ ಎರಡ್ ಸಾವಿರದ ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ಇಸ್ವಿಯಲ್ಲಿ ಏಕಪಕ್ಷೀಯವಾಗಿ ಈ ಇಪ್ಪತ್ತೊಂಬತ್ತು ಕಾಯ್ದೆಗಳನ್ನು ರದ್ದು ಮಾಡಿ ನಾಲ್ಕು ಸಂಹಿತೆಗಳು ಅಂತೇಳಿ ಅದನ್ನ ಜಾರಿ ಮಾಡಿಬಿಟ್ಟಿದ್ದಾರೆ. ಕಾಯ್ದೆಗಳನ್ನು ಅಂಗೀಕಾರ ಮಾಡಿದ್ರು, ಆದ್ರೆ ಭಾರತ ದೇಶದ ಕಾರ್ಮಿಕ ವರ್ಗದ ಹೋರಾಟದ ಪ್ರತಿಫಲವಾಗಿ ಅದಕ್ಕೆ ನಿಯಮಗಳನ್ನು ರೂಪಿಸಕ್ಕಾಗಿರ್ಲಿಲ್ಲ. ನಿಮಗೆಲ್ಲ ಗೊತ್ತಿದೆ, ಕಾಯ್ದೆಗಳನ್ನು ಅಂಗೀಕಾರ ಮಾಡಿದ ಮೇಲೆ ಕೇಂದ್ರ ಸರ್ಕಾರ ಕೂಡ ಅದನ್ನು ಜಾರಿ ಮಾಡೋದಕ್ಕೆ ಸಂಬಂಧಪಟ್ಟಂತ ನಿಯಮಗಳನ್ನು ರೂಪಿಸಬೇಕು, ಅಂದ್ರೆ ರೂಲ್ಸ್ ಅನ್ನು ಫ್ರೇಮ್ ಮಾಡಬೇಕು. ಅದೇ ರೀತಿಯಲ್ಲಿ ಹೆಚ್ಚಿನ ರಾಜ್ಯ ಸರ್ಕಾರಗಳು ಕೂಡ ಅದಕ್ಕೆ ಸಂಬಂಧಪಟ್ಟಂತ ನಿಯಮಗಳನ್ನು ರೂಪಿಸಬೇಕು, ಅವಾಗ ಮಾತ್ರ ಜಾರಿ ಆಗಕ್ಕಾಗುತ್ತೆ. ಈ ಒಂದು ಹಿನ್ನೆಲೆಯಲ್ಲಿ ನಾಲ್ಕು ವರ್ಷ ಅವರು ಕಾರ್ಮಿಕರ ಪ್ರತಿರೋಧದಿಂದಾಗಿ ತಡೆ ಹಿಡ್ಕೊಂಡಿದ್ದಂತ ಈ ಸಂಹಿತೆಗಳಿಗೆ ನಿಯಮಗಳನ್ನು ರೂಪಿಸಿ ನಿನ್ನೆಯಿಂದ ಅದನ್ನು ಜಾರಿ ಮಾಡ್ತೀವಿ ಅಂತೇಳಿ ಘೋಷಣೆ ಮಾಡಿಬಿಟ್ಟಿದ್ದಾರೆ.